ಸೊ ಸಂವಿಧಾನ ಅಂದರೆ ಬರೀ ಏನು ಪುಸ್ತಕದಲ್ಲಿರುವಂತಹ ಗ್ರಂಥಗಳಿರುವಂಥ ಕಾನೂನು ಅಷ್ಟೇ ಅಲ್ಲ.
ಸೊ ಸಂವಿಧಾನ ಇಲ್ಲದಿದ್ರೆ ಈ ಥರ ಒಂದು ಇರ್ತಾನೆ ಇರ್ತಿದ್ದಿಲ್ಲ ಮಹಿಳೆಯರು. ಈಗ ನಾನು ಕೂಡ ಪ್ರಬಂಧ ಬರೀಲಿಕ್ಕೆ ಇಲ್ಲಿಗೆ ಬರಲು ಸಾಧ್ಯವಾಗ್ತಿದ್ದಿಲ್ಲ ಅಂತ.
ಸಂವಿಧಾನ ಇಲ್ಲದ ರಾಜ್ಯ ಅವ್ಯವಸ್ಥಿತ, ರಾಜ್ಯವಿಲ್ಲದ ಸಂವಿಧಾನ ನಿಷ್ಪ್ರಯೋಜಕ ಅಂತ ಹೇಳಿ.
ರಾಜ್ಯದ 300 ಕಾಲೇಜುಗಳಿಂದ ನೀವು ಬಂದಿದ್ದೀರಾ.
I love my Indian constitution.
ಸಂವಿಧಾನ ಓಕೆ, ಬಟ್ ಒಳಗಡೆ ನಡೀತಿರೋ ಪಾಲಿಟಿಕ್ಸ್ ಇಂದ ಅದು ಹಾಳಾಗ್ತಿದೆ ಅಂತ ನನಗೆ ಅನ್ನಿಸ್ತಿದೆ.
ಎಸ್ಪೆಷಲಿ ಫಾರ್ ವುಮೆನ್ಸ್ ಅದು ಆಕ್ಚುಲಿ ಇಂಪಾರ್ಟೆಂಟ್.
600 ವಿದ್ಯಾರ್ಥಿಗಳು ಈಗಾಗಲೇ ರಿಜಿಸ್ಟರ್ ಆಗಿದೆ.
ಸಂವಿಧಾನ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತಿಳ್ಕೊಬೇಕಾದ ಆದ್ಯ ಕರ್ತವ್ಯ ಆಗಿದೆ.
ಸಂವಿಧಾನ ಅದನ್ನ ಬರೀ ಜಸ್ಟ್ ಓದೋದು ಮಾಡೋದಷ್ಟೇ ಅಲ್ಲ, ಅದನ್ನ ಅಲ್ಲಿರೋಂಥ ನೀತಿ ತತ್ವಗಳನ್ನು ಪ್ರತಿಯೊಬ್ಬ ನಾಗರಿಕನು ಪಾಲಿಸ್ಕೊಂಡು ಹೋಗ್ಬೇಕು.
ಇವಾಗ ಕಾನ್ಸ್ಟಿಟ್ಯೂಷನ್ ತುಂಬಾ ಇಂಪಾರ್ಟೆಂಟ್.
ಎಲ್ಲದಕ್ಕಿಂತ ಮುಖ್ಯವಾಗಿ ಬಾಬಾ ಸಾಹೇಬರ ಸಂವಿಧಾನವೇ ಆದರ್ಶ ಆಗಬೇಕಾಗಿದೆ.
ಸಂವಿಧಾನ ಇಲ್ದಲೇನೆ ಒಂದು ರಾಜ್ಯನ ಕಲ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಇವತ್ತು ವುಮೆನ್ ಇಷ್ಟು ಆಚೆ ಬಂದು ಎಲ್ಲ ಎಜುಕೇಷನ್ ಪಡ್ಕೋತಾ ಇದ್ದಾರೆ ಅಂತಂದರೆ, ಅವ್ರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇದೆ ಅಂತಂದರೆ, ಅವ್ರು ಇಷ್ಟೊಂದು ಎಂಪವರ್ ಆಗಿದ್ದಾರೆ, ಅವ್ರಿಗೆ ಇಷ್ಟೊಂದು ಫ್ರೀಡಮ್ ಇದೆ ಅಂತಂದರೆ ಅದು ಕಾನ್ಸ್ಟಿಟ್ಯೂಷನಿಂದನೇ, ಡಾಕ್ಟರ್ BR ಅಂಬೇಡ್ಕರಿಂದನೇ ಅಂತ ನಾನು ಹೇಳ್ತಾ ಹೋಗ್ತೀನಿ.
ನಾನು ಅಂದ್ಕೊಳ್ತೀನಿ, ಈ ದೇಶಕ್ಕೆ ನೀವೇ ಭವಿಷ್ಯತ್.
ಸಂವಿಧಾನ ಇಲ್ಲ ಅಂತಂದರೆ ಒಬ್ಬ ಕೆಳವರ್ಗದ ವಿದ್ಯಾರ್ಥಿ ಆಗಲಿ, ಕೆಳವರ್ಗದ ಜನಾಂಗ ಆಗಲಿ ಮೇಲ್ ಬರಲಿಕ್ಕೆ ಸಾಧ್ಯ ಇಲ್ಲ.
ಆಕ್ಚುಲಿ ಸಂವಿಧಾನ is a Bible to India.
ಏನು ಈ ಧರ್ಮಾಂಧತೆಗಾಗಿರ್ಬೋದು, ಜಾತಿವಾದಕ್ಕಾಗಿ ಬಲಿಯಾಗದೇನೆ ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ಆಗದಂತೆ ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಪ್ರಜೆಯು ವರ್ತಿಸಬೇಕಾಗಿ ಅನಿವಾರ್ಯತೆ. ಹಾಗಾಗಿ ಸಂವಿಧಾನ ಉಳಿಸ್ಕೊಳ್ಳಬೇಕಾದಂಥ ಅನಿವಾರ್ಯತೆ ನಮ್ಗೆಲ್ರಿಗೂ ಇದೆ.
ಅದೇ ಸಂವಿಧಾನ ಇಲ್ಲ ಅಂದಿದ್ರೆ ಅದು ಇನ್ನೂ ಎಷ್ಟು ದುಪ್ಪಟ್ಟುಗಳಾಗೋದು ಅಂತಂದರೆ, ಮನುಷ್ಯನನ್ನೇ ಯಾವ ರೀತಿ ಕ್ರೂರವಾಗಿ ವರ್ತಿಸ್ತಾ ಇದ್ರು ಅಂತ ಅನ್ನೋದನ್ನು ನಾವು ನೋಡ್ಬೋದು.
ಅಂದರೆ ಎಜುಕೇಷನ್ ರೈಟ್ಸ್ ನಮಗೆ ಗೊತ್ತಾಗಬೇಕು, ಯಾವ್ಯಾವ ರೈಟ್ಸ್ ಇದೆ, ಏನಿದೆ.
ಪ್ರಸ್ತುತ ಸನ್ನಿವೇಶದಲ್ಲಿ ಅವೆಲ್ಲನೂ ಕೂಡ ಕಸಿದುಕೊಳ್ಳುವಂಥ ಹುನ್ನಾರ ನಡೀತಾ ಇದೆಯಲ್ಲ, ಆ ಹುನ್ನಾರವನ್ನು ತಪ್ಪಿಸ್ಕೋಬೇಕು ಅಂದ್ರೆ ನಾವು ಜಾಗೃತರಾಗಬೇಕು. ಅದಕ್ಕಾಗಿ ಇವತ್ತು ಸಂವಿಧಾನ ಜಾಗೃತಿ ಅತ್ಯವಶ್ಯಕ.
ಭಾಳ ಖುಷಿ ಇದೆ. Why? Because ಎಲ್ಲರಿಗೂ ಈ ಅಪರ್ಚುನಿಟಿ ಸಿಗಲ್ಲ. ನಮ್ಮ ಕಾಲೇಜಿಂದ ನಮಗೆ ಈ ಪಾರ್ಟಿಸಿಪೇಷನ್ ಭಾಳ ಇಂಪಾರ್ಟೆಂಟ್ ಆಗಿತ್ತು.
ಈ ಅಹಿಂಸಾ ತತ್ವವನ್ನು ನಮ್ಮ ಜಾರಿಗೊಳಿಸ್ಬೇಕಾದ್ರೆ ಈ ಸಂವಿಧಾನ ಅನ್ನುವಂಥದ್ದು ಇವತ್ತು ಖಂಡಿತ ಜಾರಿ ಆಗಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸಂವಿಧಾನದಲ್ಲಿ ಹೇಳಿರುವ ಸಾಮಾಜಿಕ ನ್ಯಾಯ ಆಗಿರ್ಬೋದು, ಪ್ರಜಾಪ್ರಭುತ್ವ ಆಗಿರ್ಬೋದು, ಮತ್ತು ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಕಾಣುವುದನ್ನು ದಾರಿಯಲ್ಲಿ ನಡೆದು.
ಯಾಕಂತಂದರೆ ವಿಮೆನ್ಸ್ ಎಲ್ಲ ಫೈನಾನ್ಷಿಯಲಿ ತುಂಬ ಇಂಡಿಪೆಂಡೆಂಟ್ ಆಗಬೇಕು. ಯಾವ ಗಂಡಸರ ಮೇಲೂ ಡಿಪೆಂಡ್ ಆಗ್ದಿರಾ ಅವ್ರದ್ದೇ ಆದಂಥ ರೈಟ್ಸ್ನ ಫಾಲೋ ಮಾಡಿ ಅವರೇ ಆದಂಥ ಎಜುಕೇಷನ್ ಪಡ್ಕೊಂಡು ದುಡಿಮೆ ಈ ಕಾಲದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಕಾನ್ಸ್ಟಿಟ್ಯೂಷನ್, ಸಂವಿಧಾನ, ವಿಮೆನ್ ರೈಟ್ಸ್ ತುಂಬ ಇಂಪಾರ್ಟೆಂಟ್.
ಸಂವಿಧಾನ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಮುಖ್ಯ ಪಾತ್ರವನ್ನು ವಹಿಸಿದೆ.
ಗಂಡ ಸತ್ತೋದ್ರೆ ಹೆಂಡತಿನೂ ಸತ್ತೋಗ್ಬೇಕಿತ್ತು, ಈ ಥರ ಎಲ್ಲ ಸಿಸ್ಟಮ್ಸ್ ಅವ್ರು ಫಾಲೋ ಮಾಡ್ತಿದ್ರು ಮನುಸ್ ಡೇಸಲ್ಲಿ. ಬಟ್ ಆಫ್ಟರ್ the constitution ನಮಗೆ ತುಂಬ ಹೆಲ್ಪ್ ಮಾಡಿದೆ.
ಎಲ್ರಿಗೂ ಕೂಡ ಸರಿಸಮಾನವಾದಂಥ ಅವಕಾಶಗಳು, ಆರ್ಥಿಕ ಅವಕಾಶ, ಸಾಮಾಜಿಕ ಅವಕಾಶ, ರಾಜಕೀಯ ಅವಕಾಶ, ಇಂಥ ಅವಕಾಶಗಳಿಂದ ದೇಶದ ಬಹುಪಾಲು ಜನ ವಂಚಿತರಾಗಿದ್ದಾರೆ. ಹಾಗಾಗಿ ಆ ವಂಚನೆಯಿಂದ ಹೊರಬರಬೇಕು ಅಂದರೆ ಮೊದಲು ಸಂವಿಧಾನದ ಅರಿವಾಗಬೇಕು. ಆ ಕಾರಣದಿಂದ ನಾವು ಸಂವಿಧಾನ ಓದು ಅಭಿಯಾನವನ್ನು ಮುಂದುವರಿಸ್ತಾ ಇದ್ದೀವಿ.